Hey guys, welcome back to my channel. ಇವತ್ತು ನಾನು meeshoದಿಂದ ಬರೀ ಮುನ್ನೂರ ಇಪ್ಪತ್ನಾಲ್ಕರಿಂದ ಸ್ಟಾರ್ಟಿಂಗ್ ಆಗುವ ಕುರ್ತಿ ಸೆಟ್ಟನ್ನು ಪರ್ಚೇಸ್ ಮಾಡಿದ್ದೇನೆ. ಸೊ ಇದರಲ್ಲಿ ಪಾರ್ಟಿ ವೇರ್ಗೆ ಹಾಗೂ ಆಫೀಸ್ ವೇರ್ಗೆ ಯೂಸ್ ಆಗುವಂಥ ಕುರ್ತಿ ಸೆಟ್ಗಳಿವೆ. ಸೊ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಲಾಸ್ಟ್ವರೆಗೆ ನೋಡಿ. ಹಾಗಾದರೆ ಫಸ್ಟಿಗೆ ನಮಗೆ ಈ ಕುರ್ತಿ ಸೆಟ್ಟನ್ನು ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಈ ಕುರ್ತಿ ಸೆಟ್ಟನ್ನು ಆಫೀಸ್ ವೇರ್ಗೆ ಯೂಸ್ ಮಾಡ್ಬೋದು. ಇದು ಬಂದುಬಿಟ್ಟು ಟೂ ಪೀಸ್ ಸೆಟ್. ಇದು ಶಾಲ್ ಇಲ್ಲ, ಇದರಲ್ಲಿ ಪ್ಯಾಂಟ್ ಹಾಗೂ ಟಾಪ್ ಇರೋದು. ತುಂಬ ಚೆನ್ನಾಗಿದೆ. ನಮಗೆ ವೈಟ್ ಶಾಲ್ ಇದ್ದರೆ ಅದನ್ನು ಕೂಡ ಶಾಲ್ ಹಾಕುವವರಿಗೆ ವೈಟ್ ಶಾಲ್ ಇದ್ದರೆ ಸಾಕು. ಸೊ ಇದು ವೈಟ್ ಪ್ಯಾಂಟ್ ಹಾಗೂ ರೆಡ್ ಹಾಗೂ ವೈಟ್ನಲ್ಲಿ ಬಂದಿರುವ ಟಾಪ್ ಇದೆ, ನೋಡ್ಬೋದು. ಹಾರ್ಟ್ ಶೇಪಿನ ಡಿಸೈನ್ ಕೂಡ ಇದೆ ಇದರಲ್ಲಿ. ಸೊ ನೋಡ್ಬೋದು, ನೆಕ್ ಡಿಸೈನ್ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ. ರೆಡ್ ಹಾಗೂ ವೈಟ್ ಕಾಂಬಿನೇಷನಲ್ಲಿ ಬಂದಿದೆ. ಈ ಕುರ್ತಿ ಸೆಟ್ಟಿನ ಕಲರ್ ಕಾಂಬಿನೇಷನ್ ಅಂತೂ ತುಂಬ ಸಖತ್ತಾಗಿದೆ, ನೋಡ್ಬೋದು. ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ, ಒಳ್ಳೆಯ ಕಾಟನ್ ಮೆಟೀರಿಯಲಲ್ಲಿ ಬಂದಿದೆ ಹಾಗೂ ತ್ರಿಬಲ್ ಎಕ್ಸೆಲ್ವರೆಗೆ ಸೈಜ್ ಕೂಡ ಇದೆ. ನಾನು ಇಲ್ಲಿ ತೆಗೆದಿರೋದು ಎಮ್ ಸೈಜನ್ನು ತೆಗೆದಿದ್ದೇನೆ. ಸೊ ನೋಡ್ಬೋದು, ಒಳ್ಳೆ ಮೆಟೀರಿಯಲಲ್ಲಿ ಬಂದಿದೆ. ನಾನು ಸ್ವಲ್ಪ ಇದನ್ನು ಲೂಸ್ ಲೂಸ್ ಆಗಿ ಹಾಕಬೇಕು ಅಂತ ಹೇಳಿ ಎಮ್ ಸೈಜನ್ನು ತೆಗೆದಿದ್ದೇನೆ. ಇಲ್ಲದಿದ್ದರೆ ನಾನು ಎಸ್ ಸೈಜೇ ತೆಗೆಯೋದು, ಬಟ್ ಇದನ್ನು ನಾನು ಎಮ್ ಸೈಜ್ ತೆಗೆದಿದ್ದೇನೆ, ನೋಡ್ಬೋದು. ಇದು ಇದರಲ್ಲಿರುವ ನೆಕ್ ಬಾರ್ಡರ್ ಹಾಗೂ ಸ್ಲೀವ್ಸ್ನಲ್ಲಿ ಬಂದಿರುವ ಬಾರ್ಡರ್ ಬಂದುಬಿಟ್ಟು ಇದು ಲೇಸ್ ಬಾರ್ಡರ್ನಲ್ಲಿ ಬಂದಿರೋದು, ರೆಡ್ ಕಲರ್ನಲ್ಲಿ ಬಂದಿದೆ, ನೋಡ್ಬೋದು. ನಾನಿಲ್ಲಿ ಸ್ಲೀವ್ಸ್ ವರ್ಕನ್ನು ತೋರಿಸ್ತೇನೆ, ನೋಡ್ಬೋದು. ಒಳ್ಳೆಯ ಲೇಸ್ ಬಾರ್ಡರ್ನಲ್ಲಿ ಬಂದಿದೆ, ರೆಡ್ ಕಲರ್ನಲ್ಲಿ ಬಂದಿದೆ. ಒಳ್ಳೆ ಕಲರ್ ಕಾಂಬಿನೇಷನ್ ಇದು, ನೋಡ್ಬೋದು. ಒಳ್ಳೆ ಕಲರ್ ಕಾಂಬಿನೇಷನಲ್ಲಿ ತುಂಬ ಸಖತ್ತಾಗಿ ಬಂದಿದೆ. ಸೊ ಇದನ್ನು ವಿಯರ್ ಮಾಡಿದ್ರಂತೂ ಒಳ್ಳೆಯ ಕಂಫರ್ಟೇಬಲ್ ಇರುತ್ತೆ, ತುಂಬ ಒಳ್ಳೆಯ ಕಂಫರ್ಟೇಬಲ್ ಆಗಿರುತ್ತೆ. ಒಳ್ಳೆಯ ಕಾಟನ್ ಮೆಟೀರಿಯಲ್ ಅಲ್ಲ, ಸೊ ಒಳ್ಳೆಯ ಕಂಫರ್ಟೇಬಲ್ ಆಗಿ ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೂ ಕೂಡ. ಇದನ್ನು ನಮಗೆ ಆಫೀಸ್ ವೇರ್ಗೆ ಅಥವಾ ಮನೆಯಲ್ಲಿಯೇ ನಮಗೆ ಇದನ್ನು ವಿಯರ್ ಮಾಡ್ಬೋದು. ತುಂಬ ಕಂಫರ್ಟೇಬಲ್ ಆಗಿರುತ್ತೆ ಹಾಗೂ ಒಳ್ಳೆಯ ಲುಕ್ ನೀಡುತ್ತೆ, ನೋಡ್ಬೋದು. ಇದರಲ್ಲಿರುವ ಸ್ಲೀವ್ಸ್ ವರ್ಕ್ ಹಾಗೂ ನೆಕ್ನಲ್ಲಿ ಬಂದಿರುವ ವರ್ಕ್ ಕೂಡ ಲೇಸ್ನಲ್ಲಿ ಬಂದಿರುವ ಬಾರ್ಡರ್ನಲ್ಲಿ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಈ ಕುರ್ತಾ ಲೆಂತ್ ನೋಡ್ಬೋದು, ಒಳ್ಳೆಯ ಲೆಂತ್ ಇದೆ. ಈ ಕುರ್ತಿ ಸೆಟ್ಟಿನ ಡೀಟೇಲ್ಸನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಅದರಲ್ಲಿ ಪರ್ಚೇಸ್ ಮಾಡಿರುವ ಎಲ್ಲರೂ ಕೂಡ ಅದರ ಪಿಕ್ಚರನ್ನು ಹಾಕಿ ಫೈವ್ ಸ್ಟಾರ್ ರೇಟಿಂಗನ್ನು ನೀಡಿದ್ದಾರೆ. ಸೊ ಹಾಗಿದ್ರೆ ಗೆಸ್ ಮಾಡ್ಬೋದು ಗೈಸ್, ಇಷ್ಟು ಚೆನ್ನಾಗಿರುತ್ತೆ ಅಂತ. ಇದರ ಪ್ಯಾಂಟ್ ನೋಡ್ಬೋದು ಗೈಸ್, ಒಳ್ಳೆ ಎಲಾಸ್ಟಿಕ್ನಲ್ಲಿ ಬಂದಿದೆ ಹಾಗೂ ವಿಯರ್ ಮಾಡುವಾಗ ಒಳ್ಳೆ ಕಂಫರ್ಟೇಬಲ್ ಕೂಡ ಇದೆ. ಹಾಗೂ ಪ್ಯಾಂಟ್ನ ಮೆಟೀರಿಯಲ್ ಕೂಡ ಅದೇ ಟಾಪ್ನ ಮೆಟೀರಿಯಲೇ, ಕಾಟನ್ ಮೆಟೀರಿಯಲಲ್ಲೇ ಬಂದಿದೆ. ಇದರ ಲೆಂತ್ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ. ಸ್ಟ್ರೈಟ್ ಫಿಟ್ನಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ. ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ ಹಾಗೂ ಹಾಕುವಾಗ ತುಂಬ ಕಂಫರ್ಟೇಬಲ್ ಕೂಡ ಇದೆ. ಈಗ ಇದನ್ನು ನಾನು ವಿಯರ್ ಮಾಡಿ ತೋರಿಸ್ತೇನೆ, ಆಗ ನಿಮಗೆ ಗೆಸ್ ಆಗುತ್ತೆ ಹೇಗಿರುತ್ತೆ ಅಂತ. ಸೊ ನೋಡ್ಬೋದು ಗೈಸ್ ಇದನ್ನೀಗ. ಸೊ ಇದನ್ನೆಲ್ಲ ಐರನ್ ಮಾಡಿ ಹಾಕಬೇಕು, ಆಗ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಜಸ್ಟ್ ಹೀಗೇ ಹಾಕಿ ತೋರಿಸ್ತಾ ಇದ್ದೇನೆ. ಸೊ ನೋಡ್ಬೋದು. ಸೊ ಇದರಲ್ಲಿ double X S, M, L, X L, double X L, triple X L ವರೆಗೆ ಸೈಜ್ ಕೂಡ ಇದೆ. ಸೊ ಇದರ ರೇಟ್ ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇದರ ರೇಟ್ ಬರೀ ಮುನ್ನೂರ ಹತ್ತು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ಮುನ್ನೂರ ಮೂವತ್ತ್ಮೂರು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ಈ ಕುರ್ತಿ ಸೆಟ್ ನಿಮಗೆ ಇಷ್ಟವಾಗಿದ್ದರೆ ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಚೆಕ್ ಮಾಡ್ಬೋದು. ಸೊ ನೆಕ್ಸ್ಟ್ ಕುರ್ತಿ ಸೆಟ್ ಹೇಗೆ ಬಂದಿದೆ ಅಂತ ನೋಡೋಣ.
ಈ ಕುರ್ತಿ ಸೆಟ್ಟನ್ನು ನಿಮಗೆ ಪಾರ್ಟಿ ವೇರ್ಗೆ ಹಾಕ್ಬೋದು. ತುಂಬ ಗ್ರ್ಯಾಂಡ್ ಇಲ್ಲದಿದ್ರೂ ಸಿಂಪಲ್ ಆಗಿ ಗ್ರ್ಯಾಂಡ್ ಲುಕ್ ನೀಡುವ ಒಂದು ಕುರ್ತಿ ಸೆಟ್ ಇದು. ಒಳ್ಳೆಯ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ ಹಾಗೂ ಒಳ್ಳೆಯ ಲುಕ್ ಕೂಡ ನೀಡುತ್ತೆ. ನೋಡ್ಬೋದು, ತುಂಬ ಒಳ್ಳೆಯ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಯೆಲ್ಲೋ ಹಾಗೂ ಪರ್ಪಲ್ ಕಲರ್ನಲ್ಲಿ ಬಂದಿದೆ. ಇದರ ಶಾಲ್ ಬಂದು ಪರ್ಪಲ್ ಕಲರ್ನಲ್ಲಿ ಬಂದಿದೆ ಹಾಗೂ ಟಾಪ್ ಮತ್ತು ಪ್ಯಾಂಟ್ ಬಂದುಬಿಟ್ಟು ಯೆಲ್ಲೋ ಕಲರ್ನಲ್ಲಿ ಬಂದಿದೆ. ತುಂಬ ಚೆನ್ನಾಗಿದೆ, ಒಳ್ಳೆಯ ಕಲರ್ ಕಾಂಬಿನೇಷನ್ ಇದೆ ಹಾಗೂ ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ. ಇದು ತುಂಬ ಗ್ರ್ಯಾಂಡ್ ಇಲ್ಲದಿದ್ರೂ ಕೂಡ ಹಾಕಿದರೆ ಒಳ್ಳೆಯ ಗ್ರ್ಯಾಂಡ್ ಲುಕ್ ನೀಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಳ್ಳೆಯ ಕಂಫರ್ಟೇಬಲ್ ಆಗಿ ನಮಗೆ ಇದನ್ನು ವಿಯರ್ ಮಾಡ್ಬೋದು ಹಾಗೂ ಗ್ರ್ಯಾಂಡ್ ಲುಕ್ ಕೂಡ ಇರುತ್ತೆ. ಈ ಕುರ್ತಾ ಸೆಟ್ ಬಂದು ತ್ರೀ ಪೀಸ್ ಸೆಟ್ ಇದು. ಇದರಲ್ಲಿ ಟಾಪ್, ಪ್ಯಾಂಟ್ ಹಾಗೂ ಶಾಲ್ ಕೂಡ ಇದೆ. ಇದರಲ್ಲಿರುವ ಟಾಪ್ ಹಾಗೂ ಪ್ಯಾಂಟ್ ಬಂದುಬಿಟ್ಟು ಯೆಲ್ಲೋ ಕಲರ್ನಲ್ಲಿದೆ, ಒಳ್ಳೆಯ ಯೆಲ್ಲೋ ಕಲರ್ನಲ್ಲಿ ಬಂದಿದೆ ಹಾಗೂ ಇದರ ಶಾಲ್ ಬಂದು ಪರ್ಪಲ್ ಕಲರ್ನಲ್ಲಿ ಬಂದಿದೆ. ಇದರ ಆರ್ನಮೆಂಟೇಷನ್ ಬಂದುಬಿಟ್ಟು ಎಂಬ್ರಾಯ್ಡರ್ನಲ್ಲಿ ಬಂದಿದೆ. ಇದರ ಮೆಟೀರಿಯಲ್ ಬಂದು ರಯಾನ್ ಸ್ಲಬ್ನಲ್ಲಿ ಬಂದಿದೆ, ಒಳ್ಳೆಯ ಮೆಟೀರಿಯಲಲ್ಲಿ ಬಂದಿದೆ. ಈ ಕುರ್ತಾ ಸೆಟ್ಟನ್ನು ನಾನು ಎಸ್ ಸೈಜ್ನಲ್ಲಿ ಪರ್ಚೇಸ್ ಮಾಡಿದ್ದೇನೆ. ಇದರಲ್ಲಿ ತ್ರಿಬಲ್ ಎಕ್ಸೆಲ್ವರೆಗೆ ಸೈಜ್ ಕೂಡ ಇದೆ. ಈ ಕುರ್ತಾ ಸೆಟ್ನ ಡಿಸೈನ್ ನೋಡ್ಬೋದು ಗೈಸ್, ತುಂಬ ಚೆನ್ನಾಗಿದೆ. ಇದರ ಸ್ಲೀವ್ಸ್ ಅಂತೂ ಸಖತ್ತಾಗಿ ಬಂದಿದೆ, ಒಳ್ಳೆಯ ಪ್ಯಾಟರ್ನಲ್ಲಿ ಬಂದಿದೆ, ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಒಳ್ಳೆಯ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಇದರ ನೆಕ್ ನೋಡ್ಬೋದು, ವಿ ಶೇಪ್ನಲ್ಲಿ ಬಂದಿರುವ ನೆಕ್ ಇದು. ಇದರ ಟಾಪ್ ಲೆಂತ್ನಲ್ಲಿ ಬಂದುಬಿಟ್ಟು ತುಂಬ ಸಿಂಪಲ್ ಆಗಿ ಬಂದಿದೆ. ಇದು ಹಾಕಿದ್ರಂತೂ ತುಂಬ ಸಖತ್ತಾಗಿ ಕಾಣಿಸುತ್ತೆ. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಸೊ ನಿಮಗೆ ಅಲ್ಲಿಂದ ಚೆಕ್ ಮಾಡ್ಬೋದು ಇದರ ಡೀಟೇಲ್ಸನ್ನು. ಹಾಗೂ ಇದನ್ನು ಪರ್ಚೇಸ್ ಮಾಡಿರುವ ಕಸ್ಟಮರ್ಸ್ ಅದಕ್ಕೆ four star rating, five star rating ಎಲ್ಲ ನೀಡಿರೋದು ಕೂಡ ನಿಮಗೆ ನೋಡ್ಬೋದು. ಸೊ ಇದರ ಪ್ಯಾಂಟ್ ನೋಡ್ಬೋದು ಗೈಸ್, ಒಳ್ಳೆಯ ಎಲಾಸ್ಟಿಕ್ ಬಂದಿದೆ ಹಾಗೂ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ತುಂಬ ಒಳ್ಳೆಯ ಕಂಫರ್ಟೇಬಲ್ ಆಗಿ ನಮಗೆ ಇದನ್ನು ವಿಯರ್ ಮಾಡ್ಬೋದು. ಸೊ ಈಗ ಇದನ್ನು ನಾನು ವಿಯರ್ ಮಾಡಿ ತೋರಿಸ್ತೇನೆ, ಆಗ ನಿಮಗೆ ಹೇಗಿರುತ್ತೆ ಅಂತ ಗೆಸ್ ಆಗುತ್ತೆ. ಸೊ ನಾನು ಇದನ್ನು ವಿಯರ್ ಮಾಡಿದಾಗ ತುಂಬ ಒಳ್ಳೆಯ ಕಂಫರ್ಟೇಬಲ್ ಆಗಿತ್ತು ಹಾಗೂ ಇದರ ಸ್ಲೀವ್ಸ್ ಅಂತೂ ತುಂಬ ಸಖತ್ತಾಗಿ ಕಾಣಿಸ್ತಾ ಇತ್ತು. ಇದರ ಶಾಲ್ ಕೂಡ ಒಳ್ಳೆ ಲೆಂತ್ ಇದೆ ಹಾಗೂ ಅಗಲ ಕೂಡ ಇದೆ, ನೋಡ್ಬೋದು. ಈ ತ್ರೀ ಪೀಸ್ ಕುರ್ತಾ ಸೆಟ್ ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇದು ಬರೀ ನಾನ್ನೂರ ಎಂಬತ್ತೇಳು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ಐನೂರ ಆರು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಯಾವಾಗಲೂ ಹೇಳೋ ಥರನೇ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ನಿಮಗೆ ಸ್ವಲ್ಪ ಜಾಸ್ತಿ ಆಗುತ್ತೆ, ಆನ್ಲೈನ್ ಪೇಮೆಂಟ್ ಆದರೆ ನಿಮಗೆ ಅತಿ ಕಡಿಮೆ ರೇಟ್ನಲ್ಲಿ ಡಿಸ್ಕೌಂಟಲ್ಲಿ ಸಿಗುತ್ತೆ. ಸೊ ಇದು ಇದೇ ಥರನೇ ರೇಟಲ್ಲಿ ಇರೋದಿಲ್ಲ, ಒಮ್ಮೊಮ್ಮೆ ತುಂಬ ಕಡಿಮೆ ಆಗುತ್ತೆ, ಆದರೆ ಒಮ್ಮೊಮ್ಮೆ ಜಾಸ್ತಿ ಕೂಡ ಆಗುತ್ತೆ. ಸೊ ನಿಮಗೆ ಈಗನೇ ಇದು ಇಷ್ಟವಾಗಿದ್ದರೆ ಈಗನೇ ಪರ್ಚೇಸ್ ಮಾಡ್ಬೋದು. ಸೊ ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಸೊ ನಿಮಗೆ ಅಲ್ಲಿಂದ ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಕುರ್ತಾ ಸೆಟ್ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ನೆಕ್ಸ್ಟ್ ಬಂದು ನಾನು ಪರ್ಚೇಸ್ ಮಾಡಿರೋದು ಕಾರ್ಡ್ ಸೆಟ್ ಇದು. ಇದನ್ನು ಆಫೀಸ್ ವೇರಿಗೆ ತುಂಬ ಕಂಫರ್ಟೇಬಲ್ ಆಗಿ ಯೂಸ್ ಮಾಡ್ಬೋದು ಹಾಗೂ ಈಗಿನ ಹೆಣ್ಮಕ್ಳಿಗೆ ತುಂಬ ಇಷ್ಟ ಅಲ್ಲ ಕಾರ್ಡ್ ಸೆಟ್, ಆದ್ದರಿಂದ ನಾನು ಇದನ್ನು ಪರ್ಚೇಸ್ ಮಾಡಿದ್ದೇನೆ. ಸೊ ಕಾರ್ಡ್ ಸೆಟ್ನಲ್ಲಿ ತುಂಬ ವೆರೈಟಿ ವೆರೈಟಿ ಡಿಸೈನ್ನ ಕಾರ್ಡ್ ಸೆಟ್ meeshoದಲ್ಲಿದೆ. ಸೊ ನೆಕ್ಸ್ಟ್ ಟೈಮ್ ಅದನ್ನು ಪರ್ಚೇಸ್ ಮಾಡಿ ಅದರ ವಿಡಿಯೋ ಕೂಡ ಹಾಕ್ತೇನೆ. ಈಗ ನಾನು ಪರ್ಚೇಸ್ ಮಾಡಿರೋದು ಒಂದು ಕಾರ್ಡ್ ಸೆಟ್ಟನ್ನು ಪರ್ಚೇಸ್ ಮಾಡಿ ನೋಡಿದ್ದೇನೆ ಹೇಗೆ ಬರುತ್ತೆ ಅಂತ.
ಇದು ಒಂದು ಟ್ಯೂನಿಕ್ ಟೈಪ್ನಲ್ಲಿ ರಯಾನ್ ಫ್ಯಾಬ್ರಿಕ್ನಲ್ಲಿ ಬಂದಿದೆ. ಸೊ ಒಳ್ಳೆಯ ಮೆಟೀರಿಯಲ್ ಬಂದಿದೆ, ನೋಡ್ಬೋದು. ಕಲರ್ ಕಾಂಬಿನೇಷನ್ ಅಂತೂ ಎಲ್ಲರಿಗೂ ಕೂಡ ತುಂಬ ಇಷ್ಟವಿರುವ ವೈಟ್ ಬ್ಲ್ಯಾಕ್ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಟಾಪ್ ಹಾಗೂ ಬಾಟಮ್ ಪ್ಯಾಟರ್ನ್ ಬಂದು ಎಂಬ್ರಾಯ್ಡರ್ ಪ್ಯಾಟರ್ನಲ್ಲಿ ಬಂದಿದೆ. ಸೇಮ್ ಟು ಸೇಮ್ ಈಗ ಪ್ಯಾಂಟಲ್ಲಿ ನೋಡ್ಬೋದು, ಕೆಳಗೆ ಬಂದಿರುವ ಇದೇ ಎಂಬ್ರಾಯ್ಡರ್ ವರ್ಕ್ ಬಂದು ಟಾಪ್ನಲ್ಲಿ, ಸ್ಲೀವ್ಸ್ನಲ್ಲಿ ಹಾಗೂ ಟಾಪ್ ಲೆಂತ್ನಲ್ಲಿ ಕೂಡ ಬಂದಿದೆ ಇದೇ ಎಂಬ್ರಾಯ್ಡರ್ ವರ್ಕ್. ವೈಟ್ ಹಾಗೂ ಬ್ಲ್ಯಾಕ್ ಕಲರ್ ಕಾಂಬಿನೇಷನ್ ಅಂತೂ ಎಲ್ಲರಿಗೂ ಕೂಡ ತುಂಬ ಇಷ್ಟವಿರುವ ಕಾಂಬಿನೇಷನ್ ಇದು ಹಾಗೂ ತುಂಬ ಸಖತ್ತಾಗಿ ಬಂದಿದೆ. ಇದರ ಕಾಲರ್ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇದರ ನೆಕ್ ಡಿಸೈನ್ ಕಾಲರ್ನಲ್ಲಿ ಬಂದಿರೋದು, ಶರ್ಟ್ ಕಾಲರ್ನಲ್ಲಿ ಬಂದಿದೆ. ತುಂಬ ಚೆನ್ನಾಗಿದೆ. ಈಗಿನ ಹೆಣ್ಮಕ್ಳಿಗಂತೂ ತುಂಬ ಫೇವ್ರೇಟ್ ಅಲ್ಲ ಕಾರ್ಡ್ ಸೆಟ್. ಸೊ ನೋಡ್ಬೋದು, ತುಂಬ ಚೆನ್ನಾಗಿದೆ. ನಾನು ಇದು ಎಮ್ ಸೈಜನ್ನು ಪರ್ಚೇಸ್ ಮಾಡಿದ್ದೇನೆ. ಕಾರ್ಡ್ ಸೆಟ್ ಹಾಕುವಾಗ ಸ್ವಲ್ಪ ಲೂಸೇ ಹಾಕೋದಲ್ಲ, ಸೊ ನಾನು ಇಲ್ಲಿ ಎಮ್ ಸೈಜ್ ಪರ್ಚೇಸ್ ಮಾಡಿದ್ದೇನೆ. ಸೊ ಇದರಲ್ಲಿ ಕೂಡ ಸೈಜ್ ಅವೈಲೇಬಲ್ ಆಗಿದೆ, ಡಬಲ್ ಎಕ್ಸ್ ಎಲ್ವರೆಗೆ ಸೈಜ್ ಅವೈಲೇಬಲ್ ಆಗಿದೆ. ಸೊ ಬಾಟಮ್ ವಿಯರ್ ನೋಡ್ಬೋದು, ಇಲ್ಲಿ ಬಂದು ಇದರ ಪ್ಯಾಟರ್ನ್ ಬಂದು ಫ್ರಂಟ್ನಲ್ಲಿ ಬಂದು ಎಂಬ್ರಾಯ್ಡರಿ ವರ್ಕ್ ಇರೋದು, ಬ್ಯಾಕ್ನಲ್ಲಿ ಪ್ಲೇನ್ ಇರೋದು. ಸೊ ಇದನ್ನೀಗ ವಿಯರ್ ಮಾಡಿ ತೋರಿಸ್ತೇನೆ ಹೇಗಿರುತ್ತೆ ಅಂತ. ಸೊ ನೋಡ್ಬೋದು ಗೈಸ್, ಹೀಗಿರುತ್ತೆ. ಇದನ್ನು ಐರನ್ ಮಾಡಿ ಎಲ್ಲ ಹಾಕಬೇಕು, ಆಗ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಜಸ್ಟ್ ಹೀಗೇ ಹಾಕಿರೋದು. ಸೊ ಇದನ್ನೆಲ್ಲ ಹಾಕುವಾಗ ಚೆನ್ನಾಗಿ ಇದನ್ನು ಐರನ್ ಎಲ್ಲ ಮಾಡಿ ನೀಟಾಗಿ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಕೂಡ ಅತೀ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇದು ಬರೀ
ಬರೀ ಮುನ್ನೂರ ನಲವತ್ತು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ಮುನ್ನೂರ ಅರವತ್ತೆಂಟು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಇದರಲ್ಲಿ ಎಕ್ಸೆಸ್ಸಿಂದ S M L X L double X ಎಲ್ವರೆಗೆ ಇದರ ಸೈಜ್ ಕೂಡ ಅವೈಲೇಬಲ್ ಆಗಿದೆ. ಇವತ್ತಿನ ಈ ಎಲ್ಲ ಕುರ್ತಿ ಸೆಟ್ಗಳ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೇನೆ. ಸೊ ಇವತ್ತಿನ ಈ ವಿಡಿಯೋ ಹಾಗೂ ಇವತ್ತಿನ ಕುರ್ತಿ ಸೆಟ್ಗಳು ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching the video.